Talikoti ತಾಲೂಕಿನ ನಾವದಗಿಯ ಗ್ರಾಮದಲ್ಲಿ ಈ ಮಾಸದ 27ರಿಂದ 29ರವರೆಗೆ ಬ್ರಹ್ಮನ ಮಠದ ಪರಮಪೂಜ್ಯ ಶ್ರೀ ರಾಜೇಂದ್ರ ಒಡೆಯರ್ ಇವರ ಗುರು ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಇದರ ಅಂಗವಾಗಿ 21 ದಿನಗಳ ಕಾಲ ಮಹಾದಾಸೋಹಿ ಶ್ರೀ ಶರಣ ಬಸವೇಶ್ವರರ ಪುರಾಣ ಪ್ರವಚನ ಕಾರ್ಯಕ್ರಮ ನಡೆಯುತ್ತಿದ್ದು, ಇಂದು 12ನೇ ದಿನದ ಪ್ರವಚನ ಕಾರ್ಯಕ್ರಮದಲ್ಲಿ ಬಯಕೆಯ ಬುತ್ತಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ರಾಷ್ಟ್ರೀಯ ಬೇಡ ಜಂಗಮ ಸಮಾಜದ ಗೌರವ ಅಧ್ಯಕ್ಷರು ಹಾಗೂ ಜ್ಯೋತಿಷ್ಯ ರತ್ನ ಪೂಜ್ಯ ಶ್ರೀ ರಾಮಲಿಂಗಯ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಮಯದಲ್ಲಿ ಹಲವಾರು ಪೂಜ್ಯರು ಹಾಗೂ ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು.
ವಸ್ತು ಇಟ್ಟು ಹೋದ್ರ ಅವರು ಆ ವಸ್ತು ಉಳುವಂತ ಶಕ್ತಿ ನಿಮ್ಮೆಲ್ಲರಲ್ಲಿ ಯಾವ ಅಂತ ಶಕ್ತಿ ಪಡ್ಕೋರಿ. ಹ್ಯಾಂಗ ನಾವು ಎಷ್ಟೋ ಮಂದಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಒಂದು ದೇವ್ರ ಬಿಟ್ಟು ಮತ್ತೊಂದು ದೇವ್ರ ಬೇಡ್ಕೋತೀವಿ. ನಮ್ಮ ಮನೆ ದೇವ್ರ ಬಿಡುದು ಮತ್ತೊಂದು ದೇವ್ರ ಬೇಡ್ಕೋದು, ನಮ್ಮ ಮೂರು ಗುರುಗಳು ಬಿಡುದು ಮತ್ತೊಂದು ಗುರುಗಳ ನಮಸ್ಕಾರ ಮಾಡೋದು, ಇದು ಬಹಳ ತಪ್ಪ. ಅದೇ ಹಂಗ ಸಾಧ್ಯ ರೀ. ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ ನಿಮಗೆ. ಒಬ್ಬಾಕಿ ಗಂಡನ ಮಾಡ್ಕೊಂಡಿರ್ತ, ಆ ಗಂಡ ಭಾರಿ ಚಲೋ ಬೇಕಾಗಿತ್ತ. ತಪ್ಪು ತಿಳ್ಕೊಬೇಡ್ರಿ, ಅನುವಾದ ಮುಂದೆ ಗೊತ್ತಾಗ್ತೀನಿ. ಒಬ್ಬರು ಸ್ವಾಮಿಗಳು ಬಂದು ನನ್ನಂತವ್ರು ಜ್ಯೋತಿಷ್ಯ ಕೇಳಕ್ ಬಂದ್ರತ್ತ, ಯಪ್ಪ ನನ್ನ ಗಂಡ ಬರೇ ಕೆಲ್ಸಕ್ಕೆ ಹೋಗ್ತದ, ಭಾರಿ ಬಿರುಸ, ಜಗತ್ತದಾಗ ಯಾರು ಬಿರುಸಬಾರ್ದು ಅಂತ ಗಂಡನ ಮಾಡ್ಕೋಬೇಕಂತ ಮಾಡೀನಿ, ಎಲ್ಲಿ ಅದಾನ ಅಂತ ಕೇಳಿ ಅವರು ಸ್ವಾಮಿ.